ನಮಸ್ಕಾರ. 8ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ವಿಡಿಯೋಗಳ ಸರಣಿಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಇದು ಮೊದಲನೇ ವಿಡಿಯೋ ಆಗಿರುವಂಥದ್ದು. ಈ 8ನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯದಲ್ಲಿ ಬರುವಂತಹ ಇತಿಹಾಸ ವಿಭಾಗದ ಮೊದಲನೇ ಅಧ್ಯಾಯ ಆಧಾರಗಳು. ಈ ಆಧಾರಗಳು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಅಭ್ಯಾಸಗಳಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಮತ್ತು ಅವುಗಳ ಉತ್ತರಗಳನ್ನ ನೋಡಿಕೊಂಡು ಬರೋಣ. ಈ ಒಂದು ಅಭ್ಯಾಸ ಭಾಗದಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಆ ಪ್ರಶ್ನೆಗಳು ಪರೀಕ್ಷಾ ಸಿದ್ಧತೆಗಾಗಿ ಉಪಯೋಗಿಸಿಕೊಳ್ಳುವಂತಹ ಪ್ರಶ್ನೆಗಳಾಗಿರುವಂಥದ್ದು. ಇಲ್ಲಿ ಯಾವ ರೀತಿಯಾಗಿರುವಂತಹ ಪ್ರಶ್ನೆಗಳನ್ನು ಕೇಳಿದ್ದಾರೆ ಮತ್ತು ಈ ಒಂದು 8ನೇ ತರಗತಿಯ ಪಠ್ಯ ಆಧಾರದಲ್ಲಿ ಇವುಗಳನ್ನು ಹೇಗೆ ಉತ್ತರಿಸುವುದು ಅನ್ನೋದನ್ನ ನೋಡಿಕೊಂಡು ಬರೋಣ. ಇಲ್ಲಿ ಫಸ್ಟ್ ಮೇನ್ ನಲ್ಲಿ ಏನ್ ಕೇಳಿದ್ದಾರೆ, ಕೆಳಗಿನ ಪ್ರಶ್ನೆಗಳಿಗೆ ಸಹಪಾಠಿಗಳೊಂದಿಗೆ ಚರ್ಚಿಸಿ ಉತ್ತರಿಸಿ ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿರುವಂತಹ ಎಲ್ಲಾ ಪ್ರಶ್ನೆಗಳನ್ನು ನಿಮ್ಮ ಒಂದು ನೋಟ್ಸ್ ಗಳಲ್ಲಿ ಬರೆದುಕೊಂಡು ಪರೀಕ್ಷೆಗಾಗಿ ಸಿದ್ಧತೆ ಮಾಡಿಕೊಳ್ಳುವುದಕ್ಕಾಗಿ ಬಳಸಿಕೊಳ್ಳುವಂತಹ ಪ್ರಶ್ನೆಗಳಾಗಿರುವಂತದ್ದು. ಮತ್ತೆ ಇನ್ನೂ ಪ್ರಾಕ್ಟೀಸ್ಗಾಗಿ ಪುನಃ ಪುನಃ ಈ ವಿಡಿಯೋನ ವೀಕ್ಷಿಸಿ. ಮೊದಲನೇ ಪ್ರಶ್ನೆ, ಇತಿಹಾಸಕಾರರು ಇತಿಹಾಸವನ್ನು ಹೇಗೆ ರಚಿಸುತ್ತಾರೆ? ಇಲ್ಲಿ ಮೊದಲನೇ ಅಧ್ಯಾಯವಾಗಿರುವಂತದ್ದು ಆಧಾರಗಳಿಗೆ ಸಂಬಂಧಿಸಿದಂತೆ ಅಧ್ಯಾಯವಾಗಿರುವಂತದ್ದು. ಈ ಆಧಾರದಲ್ಲಿ ಈ ಪ್ರಶ್ನೆ ಏನ್ ಕೇಳಿದ್ದಾರೆ, ಇತಿಹಾಸಕಾರರು ಇತಿಹಾಸವನ್ನು ಹೇಗೆ ರಚಿಸುತ್ತಾರೆ ಅಂತ ಹೇಳಿ ಪ್ರಶ್ನೆ ಕೇಳಿರುವಂತದ್ದು. ಇಲ್ಲಿ ಇತಿಹಾಸಕಾರರು ಆಧಾರಗಳನ್ನು ಸಂಗ್ರಹಿಸ್ತಾರೆ. ಈ ಆಧಾರಗಳನ್ನು ಸಂಗ್ರಹಿಸಿ ಅವುಗಳನ್ನು ವಿಮರ್ಶಿಸಿ ವಿಶ್ಲೇಷಿಸಿ ಇತಿಹಾಸವನ್ನು ಬರೆಯುತ್ತಾರೆ. ಇತಿಹಾಸಕಾರರು ಇತಿಹಾಸವನ್ನು ಬರೆಯುವಂತ ಸನ್ನಿವೇಶದಲ್ಲಿ ಲಭ್ಯ ಇರುವಂತಹ ಎಲ್ಲ ಆಧಾರಗಳನ್ನು ಸಂಗ್ರಹಿಸ್ತಾರೆ. ಆ ಸಂಗ್ರಹಿಸಿರುವಂತಹ ಆಧಾರಗಳನ್ನ ವಿಮರ್ಶಿಸಿ ವಿಶ್ಲೇಷಿಸಿ ಇತಿಹಾಸವನ್ನು ಬರೆಯುವಂಥದ್ದು ಆಗಿದೆ. ಇನ್ನು ಕೆಲವೊಮ್ಮೆ ನಿಖರ ಆಧಾರಗಳು ದೊರಕದಿದ್ದಾಗ ಲಭ್ಯವಿರುವ ಆಧಾರಗಳ ಮೇಲೆ ಊಹೆಗಳನ್ನು ಮಾಡಬೇಕಾಗುತ್ತದೆ. ಕೆಲವೊಂದು ಟೈಮ್ನಲ್ಲಿ ಆ ಒಂದು ಇತಿಹಾಸ ರಚನೆಗಾಗಿ ಆಧಾರಗಳು ದೊರೆಯುವುದಿಲ್ಲ. ಅಂತ ಒಂದು ಸನ್ನಿವೇಶದಲ್ಲಿ ಯಾವ್ಯಾವ ಆಧಾರಗಳು ಲಭ್ಯವಿರ್ತವೆ ಆ ಆಧಾರಗಳನ್ನ ಊಹೆಗಳನ್ನಾಗಿ ಮಾಡಿಕೊಂಡು ಆ ಊಹೆಗಳ ಆಧಾರದಲ್ಲಿ ಇತಿಹಾಸವನ್ನು ರಚಿಸಬೇಕಾಗಿರುವಂತದ್ದು ಸಹ ಆಗಿರ್ತದೆ. ಈ ರೀತಿ ಆಧಾರಗಳ ಮೇಲೆ ಮತ್ತು ಕೆಲವೊಂದು ಟೈಮ್ನಲ್ಲಿ ಲಭ್ಯ ಇರುವಂತಹ ಆಧಾರಗಳ ಊಹೆಗಳ ಆಧಾರದ ಮೇಲೂ ಸಹ ಇತಿಹಾಸಕಾರರು ಇತಿಹಾಸವನ್ನು ರಚಿಸುವಂತದ್ದಾಗಿದೆ. ಹೀಗಾಗಿ ಒಂದೇ ಘಟನೆಯನ್ನು ಬೇರೆ ಬೇರೆ ಇತಿಹಾಸಕಾರರು ಭಿನ್ನ ಭಿನ್ನ ದೃಷ್ಟಿಕೋನಗಳಲ್ಲಿ ಅರ್ಥೈಸುವುದುಂಟು. ಏನಾಗ್ತದೆ, ಬೇರೆ ಬೇರೆ ಇತಿಹಾಸಕಾರರು ಇತಿಹಾಸವನ್ನು ರಚಿಸಿದಾಗ ಬೇರೆ ಬೇರೆ ರೀತಿಯಾಗಿರುವಂತಹ ಭಿನ್ನ ದೃಷ್ಟಿಕೋನಗಳು ಸಹ ಅಭಿವ್ಯಕ್ತಿಸಿರುವಂತದನ್ನ ನಾವು ಇಲ್ಲಿ ಗಮನಿಸ್ತೇವೆ. ಹೀಗೆ ಇತಿಹಾಸಕಾರರು ಇತಿಹಾಸವನ್ನು ರಚಿಸಿರುವಂತದ್ದು ಆಗಿದೆ. ಎರಡನೇ ಪ್ರಶ್ನೆ, ಆಧಾರ ಎಂದರೇನು, ಅವುಗಳಲ್ಲಿ ಎಷ್ಟು ವಿಧ? ಇತಿಹಾಸ ರಚನೆಗೆ ಬೇಕಾಗುವ ಮೂಲ ಸಾಮಗ್ರಿಗಳೇ ಆಧಾರ. ನಾವು ಏನು ಇತಿಹಾಸ ರಚನೆ ಮಾಡೋದಕ್ಕೆ ಬೇಕಾಗ್ತದೋ ಎಲ್ಲ ಬೇಕಾಗುವಂತ ಮೂಲ ಸಾಮಗ್ರಿಗಳನ್ನು ಆಧಾರ ಅಂತ ಹೇಳಿ ಕರೆಯುವಂತದ್ದಾಗಿದೆ. ಇಲ್ಲಿ ಆಧಾರಗಳನ್ನು ಮುಖ್ಯವಾಗಿ ಎರಡು ವಿಧಗಳಾಗಿ ವಿಂಗಡಿಸಬಹುದು. ಮೊದಲನೇದು ಸಾಹಿತ್ಯ ಆಧಾರಗಳು, ಇನ್ನು ಎರಡನೇದಾಗಿ ಪುರಾತತ್ವ ಆಧಾರಗಳು. ಮುಖ್ಯವಾಗಿ ವಿಭಾಗಿಸಿರುವಂತದ್ದು ಎರಡು ರೀತಿ, ಸಾಹಿತ್ಯ ಆಧಾರಗಳು ಮತ್ತು ಪುರಾತತ್ವ ಆಧಾರಗಳು ಅಂತ ಹೇಳಿ ವಿಭಾಗಿಸಿರುವಂತದ್ದು. ಇವುಗಳಲ್ಲಿ ಮತ್ತೆ ಒಂದು ವಿಭಾಗ ಬರ್ತದೆ, ಯಾವುದ್ರಲ್ಲಿ ಅಂದ್ರೆ ಸಾಹಿತ್ಯ ಆಧಾರಗಳಲ್ಲಿ ವಿಭಾಗ ಬರುವಂತದ್ದು. ಇದರಲ್ಲಿ ಎರಡು ವಿಧಗಳ ಕಾಣಿಸ್ತವೆ.
ಲಿಖಿತ ಸಾಹಿತ್ಯ ಆಧಾರಗಳು ಮತ್ತು ಮೌಖಿಕ ಸಾಹಿತ್ಯ ಆಧಾರಗಳು. ಇಲ್ಲಿ ಲಿಖಿತ ಅಂದ್ರೆ ಬರವಣಿಗೆ ರೂಪದಲ್ಲಿ ಲಭ್ಯವಿರುವಂತಹ ಆಧಾರಗಳಿಗೆ ಲಿಖಿತ ಸಾಹಿತ್ಯ ಆಧಾರಗಳು ಅಂತ ಹೇಳಿ ಕರೆದಿರುವಂತದ್ದು. ಇನ್ನು ಮೌಖಿಕವಾಗಿ ಒಬ್ಬರ ಮಾತಿನಿಂದ ಮತ್ತೊಬ್ಬರಿಗೆ ಬಂದು ಬಂದು ಇರುವಂತಹ ಒಂದು ಆಧಾರಗಳಿಗೆ ಮೌಖಿಕ ಸಾಹಿತ್ಯ ಆಧಾರಗಳು ಅಂತ ಹೇಳಿ ಕರೆದಿರುವಂತದ್ದು. ಇನ್ನು ಮೂರನೇ ಪ್ರಶ್ನೆ, ಯಾವುದಾದರೂ ಎರಡು ದೇಶೀಯ ಸಾಹಿತ್ಯ ಕೃತಿಗಳನ್ನು ಹೆಸರಿಸಿ. ಇಲ್ಲಿ ದೇಶೀಯ ಅಂದ್ರೆ ಇಲ್ಲಿ ನಮ್ಮ ರಾಷ್ಟ್ರದಲ್ಲಿ ಭಾರತದ ಒಂದು ಕೃತಿ ರಚನಾಕಾರರು ರಚಿಸಿರುವಂತಹ ಕೃತಿಗಳನ್ನ ದೇಶೀಯ ಸಾಹಿತ್ಯ ಅಂತ ಹೇಳಿ ಕರೆದಿರುವಂತದ್ದು. ಇನ್ನು ಕೆಲವೊಂದು ಟೈಮ್ನಲ್ಲಿ ಬೇರೆ ರಾಷ್ಟ್ರದಿಂದ ವಿದೇಶಿಗರು ಸಹ ಪ್ರವಾಸಕ್ಕೆ ಬಂದು ಸಾಹಿತ್ಯವನ್ನು ರಚಿಸಿರ್ತಾರೆ, ಅವುಗಳನ್ನು ವಿದೇಶಿ ಸಾಹಿತ್ಯ ಅಂತ ಹೇಳಿ ಕರೆದಿರುವಂತದ್ದು. ಇಲ್ಲಿ ಯಾವುದಾದರೂ ಎರಡು ದೇಶೀಯ ಸಾಹಿತ್ಯ ಕೃತಿಗಳನ್ನ ಹೆಸರಿಸಿ ಅಂತ ಹೇಳಿ ಕೇಳಿದ್ದಾರೆ. ದೇಶೀಯ ಸಾಹಿತ್ಯ ಕೃತಿಗಳು ಈ ರೀತಿಯಾಗಿವೆ: ಕೌಟಿಲ್ಯನ ಅರ್ಥಶಾಸ್ತ್ರ, ಹಾಲರಾಜನ ಗಾಥ ಸಪ್ತಶತಿ, ವಿಶಾಖದತ್ತನ ಮುದ್ರಾ ರಾಕ್ಷಸ, ಕಲ್ಲಣನ ರಾಜತರಂಗಿಣಿ, ಬಾಣಭಟ್ಟನ ಹರ್ಷಚರಿತ. ಇಲ್ಲಿ ಇಷ್ಟು ಈ ಒಂದು ದೇಶೀಯ ಸಾಹಿತ್ಯ ಕೃತಿಗಳನ್ನ ಇಲ್ಲಿ ಉತ್ತರಿಸಿರುವಂತದ್ದು. ಇದರಲ್ಲಿ ಯಾವುದಾದ್ರೂ ಎರಡನ್ನು ದೇಶೀಯ ಸಾಹಿತ್ಯ ಕೃತಿಗಳನ್ನು ಹೆಸರಿಸಿ ಅಂತ ಹೇಳಿರುವಂತದ್ದು. ಇದರಲ್ಲಿ ಯಾವುದಾದ್ರೂ ಎರಡನ್ನು ಸಹ ಉತ್ತರಿಸಬಹುದಾಗಿರುವಂತದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ, ಯಾರಾದರೂ ಇಬ್ಬರು ವಿದೇಶಿ ಸಾಹಿತ್ಯ ರಚನಾಕಾರರನ್ನು ಹೆಸರಿಸಿ ಅಂತ ಹೇಳಿ ಕೇಳಿದ್ದಾರೆ. ದೇಶೀಯ ಸಾಹಿತ್ಯ ರಚನಾಕಾರರು ಇಲ್ಲಿ ನಮ್ಮ ದೇಶದಲ್ಲಿರುವಂತಹ ರಚನಾಕಾರರಾಗಿದ್ದರೆ, ಬೇರೆ ರಾಷ್ಟ್ರದಿಂದ ಭೇಟಿ ನೀಡಿರುವಂತಹ ರಚನಾಕಾರರು ವಿದೇಶಿ ಸಾಹಿತ್ಯ ರಚನಾಕಾರರಾಗಿರುವಂತದ್ದು. ಇಲ್ಲಿ ಯಾರಾದರೂ ಇಬ್ಬರು ವಿದೇಶಿ ಸಾಹಿತ್ಯ ರಚನಾಕಾರರನ್ನು ಹೆಸರಿಸಿ ಅಂತ ಹೇಳಿರುವಂತದ್ದು. ಉತ್ತರ, ವಿದೇಶಿಯ ಸಾಹಿತ್ಯ ರಚನಾಕಾರರಲ್ಲಿ ಮೆಗಾಸ್ತಾನಿಸ್. ಈ ಮೆಗಾಸ್ತಾನಿಸ್ ಒಬ್ಬ ಪ್ರಮುಖವಾಗಿರುವಂತಹ ವಿದೇಶಿ ಸಾಹಿತ್ಯ ರಚನಾಕಾರರಾಗಿರುವಂತಹ ಮೆಗಾಸ್ತಾನಿಸನು ಇಂಡಿಕಾ ಕೃತಿಯನ್ನು ರಚಿಸಿರುವಂತದ್ದು. ಇನ್ನು ಫಾಯಿ ಅನ್ನು ಗೋಕೋಕಿ ಅನ್ನೋ ಕೃತಿಯನ್ನು ರಚಿಸಿರುವಂತದ್ದು. ಹುಯಾನ್ ಸಾಂಗ್ ಅನ್ನು ಸಿಯುಕಿ ಅನ್ನೋ ಕೃತಿಯನ್ನು ರಚಿಸಿರುವಂತದ್ದು. ಟಾಲೆಮಿಯು ಜಿಯಾಗ್ರಫಿ ಅನ್ನೋ ಕೃತಿಯನ್ನು ರಚಿಸಿರುವಂತದ್ದು. ಇನ್ನು ಬರೋನಿ ತಾರೀಖಿಯೇ ಫಿರೋಜ್ ಶಾಹಿ ಅನ್ನೋ ಕೃತಿಯನ್ನ ರಚಿಸಿರುವಂತದ್ದು. ಇದರಲ್ಲಿ ಯಾರಾದರೂ ಇಬ್ಬರು ವಿದೇಶಿ ಸಾಹಿತ್ಯರನ್ನ ಹೆಸರಿಸಬೇಕಾಗಿರುವಂತದ್ದು. ಮೆಗಾಸ್ತಾನಿಸ್ ಆಗಲಿ, ಫಾಯಿಯಾನ್, ಹುಯಾನ್ ಸಾಂಗ್, ಟಾಲೆಮಿ, ಬರೋನಿಯನ್ನ ಹೆಸರಿಸಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಇತಿಹಾಸ ರಚನೆಗಿರುವ ಹೆಚ್ಚು ವಿಶ್ವಾಸಾರ್ಹ ಆಧಾರ ಯಾವುದು? ಇತಿಹಾಸ ರಚನೆಗಿರುವ ಹೆಚ್ಚು ವಿಶ್ವಾಸಾರ್ಹ ಆಧಾರ ಅಂದ್ರೆ ಶಾಸನಗಳು. ಇಲ್ಲಿ ಆ ಒಂದು ಕಾಲದಲ್ಲಿ ರಚನೆಯಾಗಿರುವಂತಹ ಶಾಸನಗಳು ಅತಿ ಅಕ್ಯುರೇಟ್ ಆಗಿರುವಂತಹ ಮಾಹಿತಿಯನ್ನು ಒದಗಿಸುವ ಕಾರಣಕ್ಕೋಸ್ಕರ ಇತಿಹಾಸ ರಚನೆಗೆ ಹೆಚ್ಚು ವಿಶ್ವಾಸಾರ್ಹವಾಗಿರುವಂತಹ ಆಧಾರಗಳಂದ್ರೆ ಶಾಸನಗಳು ಅಂತ ಹೇಳಿ ಹೆಸರಿಸಲಾಗ್ತದೆ. ಇನ್ನು ಮುಂದಿನ ಪ್ರಶ್ನೆ, ಇತಿಹಾಸ ರಚನೆಯಲ್ಲಿ ನಾಣ್ಯಗಳ ಪ್ರಾಮುಖ್ಯತೆಯನ್ನು ತಿಳಿಸಿ. ನಾಣ್ಯಗಳು ಆಕಾರದಲ್ಲಿ ಚಿಕ್ಕದಾಗಿದ್ದರೂ ಹಲವು ಮಹತ್ವದ ಸಂಗತಿಗಳನ್ನು ಒಳಗೊಂಡಿರುವಂಥದ್ದು ಆಗಿದೆ. ಇವುಗಳನ್ನು ಹೊರಡಿಸಿದ ರಾಜನ ಅಧೀನದಲ್ಲಿರುವ ಪ್ರದೇಶದ ವ್ಯಾಪ್ತಿ, ಆಡಳಿತದ ಭಾಷೆ, ರಾಜನ ಬಿರುದು ಮತ್ತು ಸಾಧನೆ, ರಾಜನ ಮತ, ಧರ್ಮ, ರಾಜ್ಯದ ಆರ್ಥಿಕ ಸ್ಥಿತಿ, ಲೋಹ ತಂತ್ರಜ್ಞಾನ ಮೊದಲಾದ ವಿಚಾರಗಳನ್ನು ಅರಿಯುವಲ್ಲಿ ನಾಣ್ಯಗಳ ಪಾತ್ರ ಮಹತ್ವವಾದುದು. ಈ ಎಲ್ಲ ಕಾರಣಗಳಿಂದಾಗಿ ಇತಿಹಾಸ ರಚನೆಯಲ್ಲಿ ನಾಣ್ಯಗಳು ಪ್ರಮುಖವಾದಂತಹ ಪಾತ್ರ ವಹಿಸುತ್ತೆ. ಆ ಒಂದು ಕಾಲಕ್ಕೆ ಸಂಬಂಧಿಸಿರುವಂತೆ ಸ್ಪಷ್ಟವಾಗಿರುವಂತಹ ಚಿತ್ರಣ ಒದಗಿಸುವಂಥದ್ದು ಈ ನಾಣ್ಯಗಳಾಗಿರುವಂಥದ್ದು.
ಇನ್ನು ಏಳನೇ ಪ್ರಶ್ನೆ, ಸ್ಮಾರಕಗಳು ಹಿಂದಿನ ಕಾಲದ ಯಾವ ವಿಷಯಗಳ ಮೇಲೆ ಬೆಳಕು ಚೆಲ್ಲುತ್ತವೆ? ಸ್ಮಾರಕಗಳು ಅಂದಿನ ಕಾಲಘಟ್ಟದ ಧಾರ್ಮಿಕತೆ, ತಾಂತ್ರಿಕತೆ, ವೈಜ್ಞಾನಿಕತೆ, ಸೃಜನಶೀಲತೆ ಮೊದಲಾದ ಆಯಾಮಗಳ ಮೇಲೆ ಬೆಳಕು ಚೆಲ್ಲುವಂಥದ್ದು ಆಗಿದೆ. ಇವಿಷ್ಟು ಎಲ್ಲ ಆಯಾಮಗಳ ಮೇಲೆ ಆ ಒಂದು ಸ್ಮಾರಕಗಳು ಒಂದು ಬೆಳಕು ಚೆಲ್ಲುವಂಥದ್ದು ನೋಡ್ತೇವೆ ನಾವು. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಜೈವಿಕ ಪಳೆಯುಳಿಕೆಗಳ ಕಾಲವನ್ನು ಯಾವ ವಿಧಾನದ ಮೂಲಕ ನಿಷ್ಕರ್ಷೆ ಮಾಡಬಹುದು? ಉತ್ಖನನದಲ್ಲಿ ದೊರೆತ ಜೈವಿಕ ಸತ್ತ ಪ್ರಾಣಿ, ಪಕ್ಷಿ ಮತ್ತು ಮರಗಿಡಗಳ ಅವಶೇಷಗಳನ್ನು ಇಂಗಾಲ 14 ರ ಅಥವಾ ಇಂಗಾಲ 14ರ ವಿಧಾನಕ್ಕೆ ಒಳಪಡಿಸುವ ಮೂಲಕ, ಇಲ್ಲಿ ಕಾರ್ಬನ್ 14 ಅಂತ ಹೇಳಿ ಹೇಳಲಾಗ್ತದೆ. ಈ ಕಾರ್ಬನ್ 14 ಅಥವಾ ಇಂಗಾಲ 14ರ ವಿಧಾನಕ್ಕೆ ಒಳಪಡಿಸುವ ಮೂಲಕ ಅವುಗಳ ಕಾಲವನ್ನು ನಿಷ್ಕರ್ಷೆ ಮಾಡುತ್ತಾರೆ. ಈ ಕಾರ್ಬನ್ 14 ಒಂದು ರೇಡಿಯೋ ಆಕ್ಟಿವ್ ಕಾರ್ಬನ್ ಅಂತ ಹೇಳಿ ಕರೆಯಲಾಗ್ತದೆ. ಈ C14 ಆಧಾರದ ಮೇಲೆ ಇಲ್ಲಿ ನಿಷ್ಕರ್ಷೆಯನ್ನು ಮಾಡಲಾಗ್ತದೆ. ಇವೆಲ್ಲವುಗಳು ಈ ಒಂದು ಇತಿಹಾಸ ವಿಭಾಗದಲ್ಲಿ ಬರುವಂತಹ ಮೊದಲನೇ ಅಧ್ಯಾಯದ ಆಧಾರಗಳು ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಅಭ್ಯಾಸದ ಪ್ರಶ್ನೋತ್ತರಗಳಾಗಿರುವಂಥದ್ದು. ಇತರ ಅಧ್ಯಾಯಗಳನ್ನು ಸಹ ಮುಂದಿನ ಭಾಗದಲ್ಲಿ ನೋಡಿಕೊಳ್ಳೋಣ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.